ಸ್ನೇಹಿತರೆ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರಪಂಚದ ದುಬಾರಿ ಟೂರ್ನಿಯಾದಂತಹ IPL ನಲ್ಲಿ ಒಂದಕ್ಕಿಂತ ಹೆಚ್ಚು ದಾಖಲೆಗಳು ದಿನೇ ದಿನೇ ದಾಖಲಾಗ್ತಾ ಇರ್ತವೆ. ಅದೇ ರೀತಿ IPL ನಲ್ಲಿ ಹಲವಾರು ಆಟಗಾರರು ಹಲವಾರು ದಾಖಲೆಗಳನ್ನ ಮಾಡಿ IPL ನಿಂದ ನಿವೃತ್ತಿಯನ್ನ ಹೊಂದಿದ್ದಾರೆ. ಅದೇ ರೀತಿ ಪ್ರಪಂಚದ ಈ ಒಂದು ದುಬಾರಿ ಟೂರ್ನಿ ದಿನೇ ದಿನೇ ತನ್ನದೇ ಆದಂತಹ ಛಾಪನ್ನ ಮೂಡಿಸ್ತಾ ಇದೆ. ಈ ಒಂದು IPL ನಲ್ಲಿ ಯಾರೂ ಕೂಡ ಮುರಿಯಲಾಗದ, ಅದೇ ರೀತಿ ಯಾರೂ ಕೂಡ ಸರಿಗಟ್ಟಲಾಗದ ದಾಖಲೆಗಳು ಕೂಡ ಉಳಿದುಕೊಂಡಿವೆ. ಸ್ನೇಹಿತರೆ, ಈ ಒಂದು IPL 2025ರಲ್ಲಿ ಒಂದಕ್ಕಿಂತ ಹೆಚ್ಚು ದಾಖಲೆಗಳು ಮುರಿಯುವ ಇನ್ನಿಂಗ್ಸ್ಗಳನ್ನ ನಾವು ನೋಡಲಾಗ್ತಾ ಇದೆ. ಕೆಲವರು ಸಿಕ್ಸರ್ಗಳ ದಾಖಲೆಗಳನ್ನ ಮಾಡ್ತಾ ಇದ್ರೆ, ಇನ್ನು ಕೆಲವರು ಶತಕಗಳನ್ನ ಬಾರಿಸುತ್ತಿದ್ದಾರೆ. ಆದರೆ ನಾವು IPL ಇತಿಹಾಸವನ್ನ ಹಿಂದಿರುಗಿ ನೋಡಿದರೆ ಕೆಲವು ದಾಖಲೆಗಳನ್ನ ಮುರಿಯುವುದು ಕಷ್ಟಕರವಾಗಿದೆ. IPL 2025ರಲ್ಲಿ ಈ ದಾಖಲೆಗಳನ್ನ ಮುರಿಯುವುದು ಮಾತ್ರವಲ್ಲ, ಅವುಗಳನ್ನ ಸರಿಗಟ್ಟುವುದು ಕೂಡ ಅಸಾಧ್ಯವಾಗಿದೆ. ಅಂತಹ IPL ನ ದಾಖಲೆಗಳ ಪಟ್ಟಿ, ಅದೇ ರೀತಿ ಅದರ ವಿವರ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ಟೀಮ್ ಇಂಡಿಯಾದ ಸ್ಟಾರ್ ಬ್ಯಾಟರ್ ಆದಂತಹ ವಿರಾಟ್ ಕೊಹ್ಲಿ IPL ನಲ್ಲಿ ಹಲವು ದೊಡ್ಡ ದಾಖಲೆಗಳನ್ನ ಕೂಡ ಹೊಂದಿದ್ದಾರೆ. IPL ಟೂರ್ನಿಯಲ್ಲಿ ಅತಿ ಹೆಚ್ಚು ಶತಕಗಳನ್ನ ಬಾರಿಸಿದಂತಹ ದಾಖಲೆ ಇವರ ಹೆಸರಿನಲ್ಲಿದೆ. ಇದಲ್ಲದೆ ಕೊಹ್ಲಿ ಒಂದು ಸೀಸನ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ದಾಖಲೆಯನ್ನ ಕೂಡ ಹೊಂದಿದ್ದಾರೆ. 2016ರ IPL ನಲ್ಲಿ ಇವರು 4 ಶತಕ, ಅದೇ ರೀತಿ 7 ಅರ್ಧ ಶತಕಗಳೊಂದಿಗೆ 973 ರನ್ಗಳನ್ನ ಕೂಡ ಗಳಿಸಿದ್ರು. ಈ ದಾಖಲೆಯನ್ನ ಸದ್ಯಕ್ಕೆ ಮುರಿಯುವುದು, ಅದೇ ರೀತಿ ಸರಿಗಟ್ಟುವುದು ಅಸಾಧ್ಯವಾಗಿದೆ. ಸ್ನೇಹಿತರೆ, ಇವರು 973 ರನ್ಗಳನ್ನ ಗಳಿಸಿದಂತಹ ಆ ಒಂದು ಸೀಸನ್ನಲ್ಲಿ RCB final ಹಂತವನ್ನ ಪ್ರವೇಶಿಸಿ ಹೈದರಾಬಾದ್ ವಿರುದ್ಧ ಸೋಲನ್ನ ಕಾಣಬೇಕಾಗಿತ್ತು. ಸ್ನೇಹಿತರೆ, ನಂತರ ಬರೋದ AB de Villiers. Virat ಕೊಹ್ಲಿಯ ಹೊರತಾಗಿ RCBಯ ಮಾಜಿ ಸ್ಟಾರ್ ಬ್ಯಾಟರ್ AB de Villiers ಈ ಒಂದು ಪಟ್ಟಿಯಲ್ಲಿ ಕಾಣಸಿಗ್ತಾರೆ. IPL 2016ರಲ್ಲಿ ವಿರಾಟ್ ಕೊಹ್ಲಿಯವರ ಜೊತೆಗೂಡಿ ಡಿವಿಲಿಯರ್ಸ್ IPL ನಲ್ಲಿ ಅತಿ ದೊಡ್ಡ ಜೊತೆಯಾಟವನ್ನ ಆಡಿದ್ರು. ಇಬ್ಬರು ಒಟ್ಟಾಗಿ ಶತಕಗಳನ್ನ ಬಾರಿಸಿ ಮಿಂಚಿದ್ರು. ಕೊಹ್ಲಿ ಮತ್ತು ಡಿವಿಲಿಯರ್ಸ್ 229 ರನ್ಗಳ ಜೊತೆಯಾಟವನ್ನ ಆಡಿದ್ರು. ಇಲ್ಲಿಯವರೆಗೆ ಈ ದಾಖಲೆಯ ಹತ್ತಿರವೂ ಕೂಡ ಯಾರು ಕಾಣಿಸಿಕೊಂಡಿಲ್ಲ.
ಸ್ನೇಹಿತರೆ, ನೀವೇನಾದರೂ ಕೂಡ ಈ AB de Villiers ಮತ್ತು ವಿರಾಟ್ ಕೊಹ್ಲಿ ಅವರ ಅಭಿಮಾನಿಯಾಗಿದ್ರೆ ದಯವಿಟ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವರ ನಂತರ ಬರುವುದೇ ಕ್ರಿಸ್ ಗೇಲ್. IPL ನಲ್ಲಿ ಅತಿ ವೇಗದ ಶತಕ ಮತ್ತು ಅತಿ ವೇಗದ ಅರ್ಧ ಶತಕದ ವಿಷಯಕ್ಕೆ ಬಂದರೆ ಕ್ರಿಸ್ ಗೇಲ್ ರವರ ಹೆಸರು ಮುಂಚೂಣಿಯಲ್ಲಿ ಬರ್ತದೆ. IPL 2013ರಲ್ಲಿ ಕ್ರಿಸ್ ಗೇಲ್ ಕೇವಲ 30 ಎಸೆತಗಳಲ್ಲಿ ತಮ್ಮ ಶತಕವನ್ನ ಗಳಿಸಿದ್ರು. ಈ ದಾಖಲೆ ಇಂದಿಗೂ ಯಾರಿಂದಲೂ ಕೂಡ ಮುರಿಯಲು ಸಾಧ್ಯವಾಗಿಲ್ಲ. ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಕ್ರಿಸ್ ಗೇಲ್ ಅಜೇಯ 175 ರನ್ಗಳನ್ನ ಗಳಿಸಿ ದಾಖಲೆಯನ್ನ ಬರೆದಿದ್ರು. ಒಂದು ಪಂದ್ಯದಲ್ಲಿ RCB IPL ನ ಅತಿ ದೊಡ್ಡ ಮೊತ್ತವಾಗಿದ್ದಂತಹ 263 ರನ್ಗಳನ್ನ ಈ ಒಂದು ಡೆಕ್ಕನ್ ಚಾರ್ಜರ್ಸ್ ವಿರುದ್ಧವೇ ಗಳಿಸಿತ್ತು ಅಂತಾನೆ ಹೇಳ್ಬೋದು. ನಂತರ ಬರೋದೇ yashasvi jaiswal. ಸ್ನೇಹಿತರೆ, ಟೀಮ್ ಇಂಡಿಯಾದ ಯುವ ಸ್ಟಾರ್ ಬ್ಯಾಟರ್ ಆಗಿರ್ತಕ್ಕಂಥ yashasvi jaiswal ಈ ಒಂದು IPL ನಲ್ಲಿ ದಾಖಲೆಗಳಲ್ಲಿ ತಮ್ಮ ಹೆಸರನ್ನ ಕೂಡ ನೋಂದಾಯಿಸಿಕೊಂಡಿದ್ದಾರೆ. IPL 2023ರಲ್ಲಿ ಕೇವಲ 13 ಎಸೆತಗಳಲ್ಲಿ ಅರ್ಧ ಶತಕವನ್ನ ಗಳಿಸುವ ಮೂಲಕ ಅವರು ದಾಖಲೆಯನ್ನ ಸೃಷ್ಟಿಸಿದ್ರು. ಪ್ರಸ್ತುತ ಅವರು IPL ನಲ್ಲಿ ಅತಿ ವೇಗದ ಅರ್ಧ ಶತಕವನ್ನು ಸಿಡಿಸಿದವರ ಪಟ್ಟಿಯಲ್ಲಿ ಅಗ್ರ ಸ್ಥಾನದಲ್ಲಿದ್ದಾರೆ. ಇಲ್ಲಿಯವರೆಗೂ IPL ನಲ್ಲಿ ಯಾರೂ ಕೂಡ ಇವರನ್ನ ಅದೇ ರೀತಿ 13 ಬಾಲ್ಗಳಲ್ಲಿ ಅರ್ಧ ಶತಕವನ್ನ ಗಳಿಸಲು ಸಾಧ್ಯವಾಗಿಲ್ಲ. ಅದೇ ರೀತಿ ಸರಿಗಟ್ಟಲು ಕೂಡ ಸಾಧ್ಯವಾಗಿಲ್ಲ. ಇವರ ನಂತರ ಬರೋದೇ suresh raina. ಸ್ನೇಹಿತರೆ, ಭಾರತದ ಮಾಜಿ ಸ್ಟಾರ್ ಆಲ್ರೌಂಡರ್, ಅದೇ ರೀತಿ ಮಿಸ್ಟರ್ IPL ಎಂದೇ ಪ್ರಸಿದ್ಧಿ ಪಡೆದಿರುವಂತಹ suresh raina ಅವರು ಕೂಡ ಈ ಒಂದು ಪಟ್ಟಿಯಲ್ಲಿದ್ದಾರೆ. ಸ್ನೇಹಿತರೆ, ಪವರ್ ಪ್ಲೇನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ದಾಖಲೆಯನ್ನು ಕೂಡ ಇವರ ಹೆಸರಿನಲ್ಲಿ ಬರೆದುಕೊಂಡಿದ್ದಾರೆ. IPL 2014ರಲ್ಲಿ ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ಪವರ್ ಪ್ಲೇನಲ್ಲಿ ಸುರೇಶ್ ರೈನಾ 87 ರನ್ಗಳನ್ನ ಗಳಿಸಿದ್ರು. ಇವರ ದಾಖಲೆಯನ್ನ ಇದುವರೆಗೂ ಯಾರು ಕೂಡ ಸರಿಗಟ್ಟಲು, ಅದೇ ರೀತಿ ಮುರಿಯಲು ಸಾಧ್ಯವಾಗಿಲ್ಲ. ಸ್ನೇಹಿತರೆ, ಈ ಒಂದು 5 ದಾಖಲೆಗಳಲ್ಲಿ ನಿಮ್ಮ ನೆಚ್ಚಿನ ದಾಖಲೆ ಯಾವುದು ಎಂಬುದನ್ನ ಕೂಡ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಒಂದು 2025ರ ದಾಖಲೆಗಳಲ್ಲಿ, ಈ ಒಂದು 2025ರ IPL ನಲ್ಲಿ ಯಾರಾದರೂ ಕೂಡ ಈ ಒಂದು 5 ದಾಖಲೆಗಳಲ್ಲಿ ಒಂದನ್ನಾದರೂ ಕೂಡ ಬ್ರೇಕ್ ಮಾಡ್ತಾರ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ದಿನನಿತ್ಯದ ಕ್ರಿಕೆಟ್ ಅಪ್ಡೇಟ್ಗಳು, ಅದೇ ರೀತಿ ಕ್ರಿಕೆಟ್ನ ಎಲ್ಲ ವಿಷಯಗಳನ್ನ ತಿಳಿದುಕೊಳ್ಬೇಕಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಕ್ರಿಕೆಟ್ನ ಎಲ್ಲ ದಿನನಿತ್ಯದ ಮಾಹಿತಿಗಳನ್ನ ನಮ್ಮ ಚಾನಲ್ ಕೊಡ್ತಾ ಇರ್ತೀವಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಕ್ರಿಕೆಟ್ ಪ್ರೇಮಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಕ್ರಿಕೆಟ್ನ ಇನ್ನೂ ಹೆಚ್ಚಿನ ರೋಚಕ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.